ಸಮಸ್ತ ಕನ್ನಡ ಜನತೆಗೆ ನಮಸ್ಕಾರ. SaruVoice Kannada ಚಾನಲ್ಗೆ ನಿಮಗೆ ಸ್ವಾಗತ. ಮದುವೆ ಪ್ರತಿಯೊಬ್ಬರ ಜೀವನದಲ್ಲಿ ಮುಖ್ಯವಾದ ಘಟ್ಟವಾಗಿದೆ. ಹೆಚ್ಚಿನವರು ಮದುವೆಯನ್ನು ನಿಶ್ಚಯಿಸಲು ಜ್ಯೋತಿಷ್ಯದ ಸಹಾಯವನ್ನು ಪಡೆಯುತ್ತಾರೆ. ಹಾಗಾಗಿ ಜ್ಯೋತಿಷ್ಯದ ಪ್ರಕಾರ ಯಾವ ರಾಶಿಯವರು ಯಾವ ರಾಶಿಯವರನ್ನು ಮದುವೆಯಾದರೆ ಜೀವನ ಸುಖಮಯವಾಗಿರಲಿದೆ ಎಂದು ಇಲ್ಲಿ ತಿಳಿಯೋಣ. ಮೇಷ ಮತ್ತು ತುಲಾರಾಶಿ. ಮೇಷ ರಾಶಿಯವರು ಯಾವಾಗಲೂ ಉತ್ಸಾಹದಿಂದ ತುಂಬಿರುತ್ತಾರೆ. ಹಾಗೆ ತುಲಾರಾಶಿಯವರು ಶಾಂತ ಸ್ವಭಾವದವರು. ಹಾಗಾಗಿ ಇವರಿಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಸಮತೋಲನಗೊಳಿಸುತ್ತಾರೆ. ಮೇಷ ರಾಶಿಯವರು ಸಂಬಂಧದಲ್ಲಿ ಉತ್ಸಾಹ, ಜೀವಂತಿಕೆ ಮತ್ತು ಸಂತೋಷವನ್ನು ತುಂಬಿದರೆ, ತುಲಾರಾಶಿಯವರು ಸಾಮರಸ್ಯ ಮತ್ತು ಹೊಂದಾಣಿಕೆಯನ್ನು ತರುತ್ತಾರೆ. ಹಾಗಾಗಿ ಇವರು ಉತ್ತಮ ಜೋಡಿಯಾಗಿರುತ್ತಾರೆ. ವೃಷಭ ಮತ್ತು ಕನ್ಯಾ ರಾಶಿ. ವೃಷಭ ಮತ್ತು ಕನ್ಯಾ ರಾಶಿ ಎರಡು ರಾಶಿಯವರು ಸ್ಥಿರತೆಯನ್ನು ಇಷ್ಟಪಡುವವರು. ವೃಷಭ ರಾಶಿಯವರು ಸಂಬಂಧದಲ್ಲಿ ನಿಷ್ಠೆ ಮತ್ತು ಕಾಳಜಿಯನ್ನು ತಂದರೆ, ಕನ್ಯಾ ರಾಶಿಯವರು ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ಹೊಂದಿಸುತ್ತಾರೆ. ಹಾಗಾಗಿ ಒಟ್ಟಾಗಿ ಇವರಿಬ್ಬರು ಉತ್ತಮ ಹಾಗೂ ಬಲವಾದ ಸಂಬಂಧವನ್ನು ಹೊಂದುತ್ತಾರೆ. ಮಿಥುನ ಮತ್ತು ಕುಂಭರಾಶಿ. ಮಿಥುನ ರಾಶಿಯವರು ಎಲ್ಲ ವಿಷಯಗಳ ಬಗ್ಗೆ ಕುತೂಹಲ ಮತ್ತು ಹೆಚ್ಚು ಮಾತನಾಡಲು ಇಷ್ಟಪಡುತ್ತಾರೆ. ಹಾಗೆ ಕುಂಭರಾಶಿಯವರು ಸೃಜನಶೀಲ ಮತ್ತು ಸ್ವತಂತ್ರವಾಗಿ ಬದುಕಲು ಇಷ್ಟಪಡುವ ವ್ಯಕ್ತಿಗಳು. ಜೊತೆಯಾಗಿ ಇವರಿಬ್ಬರು ಹೊಸ ವಿಷಯಗಳ ಬಗ್ಗೆ ಅನ್ವೇಷಿಸಲು ಇಷ್ಟಪಡುತ್ತಾರೆ. ಹಾಗಾಗಿ ಇವರಿಬ್ಬರು ಒಬ್ಬರನ್ನೊಬ್ಬರು ಸಂಪೂರ್ಣವಾಗಿ ಬೆಂಬಲಿಸುತ್ತಾ ಉತ್ತಮ ಜೀವನವನ್ನು ನಡೆಸುತ್ತಾರೆ. ಸಿಂಹ ಮತ್ತು ಧನುರಾಶಿ. ಸಿಂಹ ರಾಶಿಯವರು ಹೆಚ್ಚು ಆತ್ಮವಿಶ್ವಾಸವುಳ್ಳವರು ಮತ್ತು ಉದಾರಿಗಳಾದರೆ, ಧನು ರಾಶಿಯವರು ಆಶಾವಾದಿ ಮತ್ತು ಸಾಹಸಿಗಳಾಗಿರುತ್ತಾರೆ. ಹಾಗಾಗಿ ಇವರು ಒಬ್ಬರನ್ನೊಬ್ಬರು ಪ್ರೇರೇಪಿಸುತ್ತಾ ತಮ್ಮ ಕನಸುಗಳನ್ನು ನನಸು ಮಾಡುವಲ್ಲಿ ಒಟ್ಟಿಗೆ ಜೊತೆಯಾಗಿರುತ್ತಾರೆ. ಕನ್ಯಾ ಮತ್ತು ಮಕರ ರಾಶಿ. ಕನ್ಯಾ ರಾಶಿಯವರು ಕಠಿಣ ಪರಿಶ್ರಮಿಗಳು ಮತ್ತು ಮಕರ ರಾಶಿಯವರು ಮಹತ್ವಾಕಾಂಕ್ಷಿ ಉಳ್ಳವರು. ಜೊತೆಯಾಗಿ ಇವರು ಯಶಸ್ವಿ ಜೀವನವನ್ನು ನಡೆಸಬಹುದು. ಇವರು ಒಬ್ಬರನ್ನೊಬ್ಬರು ಬೆಂಬಲಿಸುತ್ತಾ ತಮ್ಮ ಗುರಿಗಳನ್ನು ಒಟ್ಟಾಗಿ ತಲುಪುವ ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಕಟಕ ಮತ್ತು ವೃಶ್ಚಿಕ ರಾಶಿ. ಕಟಕ ರಾಶಿಯವರು ಸೂಕ್ಷ್ಮ ಸ್ವಭಾವದವರಾದರೆ, ವೃಶ್ಚಿಕ ರಾಶಿಯವರು ತೀವ್ರವಾಗಿ ಪ್ರತಿಕ್ರಿಯಿಸುವ ಸ್ವಭಾವದವರು. ಹಾಗಾಗಿ ಇವರು ಪರಸ್ಪರ ಭಾವನೆಗಳನ್ನು ಉತ್ತಮವಾಗಿ ಹಂಚಿಕೊಳ್ಳುವ ಮೂಲಕ ಉತ್ತಮವಾದ ವೈವಾಹಿಕ ಜೀವನವನ್ನು ನಡೆಸಬಹುದು. ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.